ನಮಸ್ಕಾರ ಎಲ್ಲರಿಗೂ, welcome back to my vlogs. ಎಲ್ಲರಿಗೂ ಯೂಸ್ಫುಲ್ ಆಗೋ ಕೆಲವೊಂದು ಕ್ಲಾತ್ ಆರ್ಗನೈಸೇಷನ್ ಟಿಪ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಈಗ ಚಳಿಗಾಲ ಮುಗೀತು, ಸ್ವೆಟರ್ಸ್ ಆಗಲಿ ಸ್ವೆಟ್ ಶರ್ಟ್ಸ್ ಆಗಲಿ ಅದನ್ನೆಲ್ಲ ಎತ್ತಿಡೋಕ್ಕೆ ನಮಗೆ ತುಂಬ ಸ್ಪೇಸ್ ಬೇಕಾಗುತ್ತೆ. ಸ್ವೆಟರ್ಸ್ ಆಗಲಿ ಸ್ವೆಟ್ ಶರ್ಟ್ಸ್ ಆಗಲಿ ಎತ್ತಿಡೋಕೆ ಹೋದರೆ ತುಂಬ ಸ್ಪೇಸು ನಮಗೆ ಹಿಡಿಯುತ್ತೆ. ಸೊ ಅದನ್ನು ಈ ರೀತಿ ಚಿಕ್ಕದಾಗಿ ಫೋಲ್ಡ್ ಮಾಡಿಟ್ಟರೆ ನಾವು ಕಮ್ಮಿ ಸ್ಪೇಸಲ್ಲಿ ಅಥವಾ ಒಂದು ಬ್ಯಾಗಲ್ಲಿ ತುಂಬ ಬಟ್ಟೆನ ಇಡ್ಬೋದು. ಮೊದಲಿಗೆ ನಾನಿಲ್ಲಿ ಸ್ವೆಟ್ ಶರ್ಟ್ ತೊಗೊಂಡಿದ್ದೀನಿ. ಇದೇ ರೀತಿ ಕೋಟು ಕೂಡ ಬರುತ್ತೆ. ಸೊ ಅದನ್ನು ಸಹ ನಾವು ಈ ರೀತಿ ಫೋಲ್ಡ್ ಮಾಡಿ ಇಟ್ಕೋಬೋದು. ಫಸ್ಟು ಬಾಟಮ್ ಸೈಡಲ್ಲಿ ಈ ರೀತಿ ಒಳಗಡೆ ಸೈಡ್ಗೆ ಒಂದು ಸ್ವಲ್ಪ ಈ ರೀತಿ ಒಂದು ಅರ್ಧಕ್ಕೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಸ್ಲೀವ್ಸ್ನ ಆ ಕಡೆ ಸ್ಲೀವ್ಸ್ನ ಒಂದ್ಸರಿ ಫೋಲ್ಡ್ ಮಾಡಿ ಮತ್ತು ಆ ಕಡೆಯಿಂದ ನಾವು ಟೋಪಿ ಥರ ಇರುತ್ತಲ್ಲ, ಸೊ ಅದನ್ನು ಈ ರೀತಿ ಒಳಗಡೆಗೆ ಫೋಲ್ಡ್ ಮಾಡಿ ಮತ್ತು ಇನ್ನೊಂದು ಸ್ಲೀವ್ಸ್ನ ಈ ರೀತಿ ಫೋಲ್ಡ್ ಮಾಡಿಕೊಂಡು ನೋಡಿ ಮೇಲೆಯಿಂದ ಒಂದು ಫೋಲ್ಡ್ ಮಾಡಿ ನಾವು ಕೆಳಗಡೆ ಬಾಟಮ್ ಸೈಡಲ್ಲಿ ಫೋಲ್ಡ್ ಮಾಡಿದ್ವಲ್ಲ ಅದರೊಳಗಡೆ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೋಬೇಕು. ನೋಡಿ ಇದು ಎಷ್ಟು ನೀಟಾಗಿರುತ್ತೆ ಮತ್ತು ಸ್ಪೇಸು ಸಹ ನಮಗೆ ತುಂಬ ಬಟ್ಟೆನ ಇಟ್ಕೋಬೋದು. ಕಬೋರ್ಡಲ್ಲಾಗಲಿ ಅದು ಯಾವುದಾದ್ರೂ ಬ್ಯಾಗಲ್ಲಿ ಇಟ್ಟಾಗ ನಾವು ಈ ರೀತಿ ಸ್ವೆಟರ್ಸ್ನ, ಸ್ವೆಟ್ ಶರ್ಟ್ಸ್ನ ಅಥವಾ ಕೋಟ್ಸ್ನ ಫೋಲ್ಡ್ ಮಾಡಿ ಇಟ್ಕೋಬೋದು ಫ್ರೆಂಡ್ಸ್. ಸೊ ನೆಕ್ಸ್ಟ್ ಟಿಪ್ ಬಂದು ಬ್ಲೌಸ್ ತೊಗೊಂಡಿದ್ದೀನಿ. ಸೊ ನಾವು ಹೊರಗಡೆ ಎಲ್ಲಾದರೂ ಹೋಗಬೇಕಾಗುತ್ತೆ, ಫಂಕ್ಷನ್ಗೆ ಎಲ್ಲಾದರೂ ಹೋದಾಗ ಅಥವಾ ಸಡನ್ನಾಗಿ ಈ ರೀತಿ ಬ್ಲೌಸ್ ಹಾಕೋಬೇಕಾದ್ರೆ ಕೆಲವು ಸಲ ಉಕ್ಸು ಕರೆಕ್ಟಾಗಿರುತ್ತೆ, ಕಾಜಾ ಸೈಡು ಕಿತ್ತೋಗ್ಬಿಟ್ಟಿರುತ್ತೆ ಅಥವಾ ತುಂಬ ಲೂಸ್ ಇರುತ್ತೆ, 1 ಇಂಚ್ 2 ಇಂಚು ಅಷ್ಟು ಲೂಸ್ ಇದ್ದಾಗ ನಾವು ಈ ರೀತಿ ಕಾಜಾ ಹಾಕೋತೀವಲ್ಲ ಆ ಸೈಡು ಈ ರೀತಿ ಸೇಫ್ಟಿ ಪಿನ್ ತೊಗೊಂಡು ಒಳಗಡೆ ಸೈಡು ಈ ರೀತಿ ಸೇರಿಸ್ಬಿಟ್ಟು ಈ ರೀತಿ ಪಿನ್ನನ್ನು ಹಾಕ್ಕೊಂಡು ನಾವು ಅದಕ್ಕೇ ಈ ರೀತಿ ಉಕ್ಸನ್ನು ಹಾಕೋಬೋದು. ಸೊ ಆವಾಗ ನಮಗೆ ಸ್ವಲ್ಪ ಲೂಸ್ ಇದ್ದರೆ ಅದು ಟೈಟ್ ಆಗುತ್ತೆ, ಒಂದು ಅರ್ಧ ಇಂಚು ಒಳಗಡೆ ಹೋಗಿ ಟೈಟ್ ಆಗುತ್ತೆ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ಬಟ್ಟೆನೂ ಸಹ ಕಿತ್ತೋಗಲ್ಲ. ಒಳಗಡೆ ಸೈಡು ನಾವು ಕಾಜಾ ಥರನೇ ಸೇರಿಸಿ ಹಾಕ್ಕೋಬೇಕು. ಸೊ ಇದು ವಿಡಿಯೋದಲ್ಲಿ ಸರಿಯಾಗಿ ಕಾಣಿಸ್ತಾ ಇಲ್ಲ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಫಸ್ಟು ನಾವು ಒಳಗಡೆ ಸೈಡ್ ಈ ರೀತಿ ಸೇಫ್ಟಿ ಪಿನ್ ತೊಗೊಂಡು ಸೊ ಬಟ್ಟೆಗೆ ಈ ರೀತಿ ಸೇರಿಸ್ಬಿಟ್ಟು ನಾವು ಒಳಗಡೆ ಸೈಡು ಪಿನ್ನನ್ನು ಹಾಕ್ಕೋಬೇಕು. ಸೊ ಆವಾಗ ಆ ಪಿನ್ನು ಆ ಕಾಜಾ ಥರನೇ ಇರುತ್ತೆ. ಸೊ ಆವಾಗ ಲೂಸ್ ಆಗಿರೋ ಬ್ಲೌಸು ಟೈಟ್ ಆಗುತ್ತೆ. ಇದೇ ರೀತಿ ನಾವು ಒಂದು ಅರ್ಧ ಇಂಚು ಒಳಗಡೆಗೆ ಹಾಕ್ಕೊಳ್ಳೋದ್ರಿಂದ ಬ್ಲೌಸು ಸಹ ಲೂಸ್ ಇರೋ ಬ್ಲೌಸು ಟೈಟ್ ಆಗುತ್ತೆ ಮತ್ತು ಕಾಜಾ ಕಿತ್ತೋಗಿರೋ ಕಡೆ ಈ ರೀತಿ ಪಿನ್ ಹಾಕ್ಕೊಂಡು ನಾವು ಉಕ್ಸು ಕೂಡ ಆರಾಮಾಗಿ ಹಾಕ್ಕೋಬೋದು ಫ್ರೆಂಡ್ಸ್. ಸೊ ನೋಡಿ, ಮತ್ತು ನಮ್ಮ ಮೇಲೆ ಒಂದು ಪಿನ್ನು ಕೆಳಗಡೆ ಒಂದು ಪಿನ್ ಹಾಕ್ಕೊಂಬಿಟ್ರೆ ನೀಟಾಗಿ ಅದು ಒಂದು ಅರ್ಧ ಇಂಚು ಒಳಗಡೆ ಹೊಟ್ಟೋಗುತ್ತೆ ಬಟ್ಟೆ. ಆವಾಗ ಬ್ಲೌಸು ಕೂಡ ಚಿಕ್ಕದಾಗುತ್ತೆ. ನೆಕ್ಸ್ಟ್ ಟಿಪ್ ಬಂದು ನಾವು ಇನ್ನರ್ ವೇರ್ಸ್ ಎಲ್ಲ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡ್ರೆ ನಾವು ಬ್ಯಾಗಲ್ಲೆಲ್ಲ ಎಲ್ಲಾದರೂ ಕ್ಯಾರಿ ಮಾಡಬೇಕಾದ್ರೆ ಎಲ್ಲ ನಮಗೆ ಸ್ಪೇಸೇ ಬೇಕಾಗಲ್ಲ. ನಾವು ಬೇಕಾದ್ರೆ ಪಾಕೆಟಲ್ಲಿ ಕೂಡ ಇಟ್ಕೊಂಡು ಹೋಗ್ಬೋದು. ಆ ರೀತಿ ನಾವು ಫೋಲ್ಡ್ ಮಾಡ್ಕೋಬೋದು. ಇಷ್ಟು ಚಿಕ್ಕದಾಗಿ ಫೋಲ್ಡ್ ಮಾಡಿ ಇಟ್ಕೊಂಡ್ರೆ ಎಲ್ಲರೂ ಕ್ಯಾರಿ ಮಾಡಬೇಕಾದ್ರೆ ಹ್ಯಾಂಡ್ ಬ್ಯಾಗಲ್ಲಿ ಇಟ್ಕೊಳ್ಳೋಕ್ಕೆ ಈ ರೀತಿ ನಾವು ಕಬೋರ್ಡಲ್ಲಿ ಕೂಡ ಫೋಲ್ಡ್ ಮಾಡಿಟ್ರೆ ನಮಗೆ ಸ್ಪೇಸು ಸೇವ್ ಆಗುತ್ತೆ. ಮತ್ತು ನಾವು ಒಳಗಡೆ ಕ್ಯಾರಿ ಮಾಡಬೇಕಾದ್ರೆ ಟ್ರಾವೆಲ್ ಬ್ಯಾಗಲ್ಲೆಲ್ಲ ಈ ರೀತಿ ನಾವು ಫೋಲ್ಡ್ ಮಾಡಿ ಇಟ್ಕೊಂಡ್ರೆ ನೀಟಾಗಿರುತ್ತೆ ಮತ್ತು ನಮ್ಮ ಸ್ಪೇಸು ಸಹ ಸೇವ್ ಆಗುತ್ತೆ. ಹೀಗೆ ನೋಡಿ, ಇನ್ನರ್ ವೇರ್ ತೊಗೊಂಡು ಒಂದು ಸೈಡ್ ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ ಮತ್ತು ಇನ್ನೊಂದು ಆಪೋಸಿಟ್ ಸೈಡಲ್ಲೂ ಫೋಲ್ಡ್ ಮಾಡಿಕೊಂಡು ಮೇಲೆಯಿಂದ ಒಂದು ಫೋಲ್ಡ್ ಹಾಕ್ಕೊಂಡು ಮತ್ತು ಕೆಳಗಡೆಯಿಂದ ಮಿಕ್ಕಿರೋ ಬಟ್ಟೆನ ಈ ರೀತಿ ಒಳಗಡೆಗೆ ಫೋಲ್ಡ್ ಮಾಡಿ ಇಟ್ಟರೆ ಈ ರೀತಿ ಪಾಕೆಟ್ ಥರ ಇರುತ್ತೆ. ನಾವು ಎಷ್ಟೇ ಬಿಸಾಕಿದ್ರೂ ಸಹ ಅದು ಓಪನ್ ಆಗಲ್ಲ, ನೀಟಾಗಿರುತ್ತೆ. ಚಿಕ್ಕ ಚಿಕ್ಕ ಜಾಗದಲ್ಲೂ ಸಹ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೋಬೋದು. ಈ ಟಿಪ್ಸು ನಿಮಗೆಲ್ಲರಿಗೂ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಟಿಪ್ ಬಂದು ಈ ರೀತಿ ಬ್ಯಾಗ್ಸು. ನಾವು ಶಾಪಿಂಗ್ ಹೋದಾಗ ಹೊರಗಡೆ ಬಟ್ಟೆ ತರಕ್ಕೆ ಹೋದಾಗೆಲ್ಲ ಈ ರೀತಿ ಬ್ಯಾಗ್ಸ್ ಕೊಟ್ಟೇ ಕೊಡ್ತಾರೆ. ಸೊ ಈ ರೀತಿ ಬ್ಯಾಗ್ಸ್ನ ನಾವು ಕೆಲವು ಸಲ ರೇಷನ್ ತರೋಕ್ಕೆ ಅಥವಾ ತರಕಾರಿ ತರೋಕ್ಕೆಲ್ಲ ಯೂಸ್ ಮಾಡ್ತೀವಿ. ಈ ರೀತಿ ಬ್ಯಾಗ್ಸು ಎಲ್ಲರ ಮನೆಯಲ್ಲೂ ಇರುತ್ತೆ. ಸೊ ನಾವು ಹೊರಗಡೆ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ತೀವಿ ಬಟ್ಟೆಗಳು ಜೋಡ್ಸೋಕ್ಕೆ ಅಂತ ಬ್ಯಾಗ್ಸ್ನ ಪರ್ಚೇಸ್ ಮಾಡೋ ಬದಲು ಈ ರೀತಿ ಬ್ಯಾಗ್ಸ್ನೇ ರಿಯೂಸ್ ಮಾಡಿಕೊಂಡು ನಾವು ಬಟ್ಟೆಗಳನ್ನ ಜೋಡಿಸ್ಕೊಳ್ಳೋಕ್ಕೆ ಆರ್ಗನೈಸರ್ ಥರ ಮಾಡ್ಕೋಬೋದು. ಸೊ ನಾವು ಇದಕ್ಕೆ ಯಾವುದೇ ರೀತಿ ಹೊಲಿಯೋದು ಏನೂ ಬೇಕಾಗಿಲ್ಲ. ಜಸ್ಟು ನಾವು ಆ ಬ್ಯಾಗನ್ನು ಈ ರೀತಿ ಅರ್ಧಕ್ಕೆ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಇದರಲ್ಲಿ ಹ್ಯಾಂಡಲ್ ಕೂಡ ಇರುತ್ತೆ. ನಾವು ಕಬೋರ್ಡಲ್ಲೆಲ್ಲ ಇಟ್ಟಾಗ ಹ್ಯಾಂಡಲ್ ಇಟ್ಕೊಂಡು ಎತ್ಕೋಬೋದು ಈಸಿಯಾಗಿ. ಬೇಡ ಅಂದರೆ ಹ್ಯಾಂಡಲ್ನ ನಾವು ಕಟ್ ಮಾಡಿನೂ ಸಹ ಯೂಸ್ ಮಾಡ್ಕೋಬೋದು. ಸೊ ನೋಡಿ, ನಾನಿಲ್ಲಿ ಆ ಬ್ಯಾಗನ್ನ ಅರ್ಧಕ್ಕೆ ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನೀಟಾಗಿ ನಾವು ಅರ್ಧಕ್ಕೆ ಫೋಲ್ಡ್ ಮಾಡಿಕೊಂಡು ನಾವು ಒಂದು ಸೈಡ್ ಈ ರೀತಿ ಬಟ್ಟೆನ ಫೋಲ್ಡ್ ಮಾಡಿದ್ದೀವಲ್ಲ, ನಮ್ಗೆ ಸ್ಟಿಫಾಗಿರಬೇಕು ಅಂದರೆ ಆ ಕಡೆ ಈ ಕಡೆ ಬೇಕಾದರೆ ಮಾಡಿರೋ ಸೈಡಲ್ಲಿ ಕಾರ್ಡ್ಬೋರ್ಡ್ ಶೀಟನ್ನು ಕೂಡ ಇಟ್ಕೊಂಡ್ರೆ ಸ್ಟಿಫಾಗಿರುತ್ತೆ. ನಾಲ್ಕು ಸೈಡು ಕಾರ್ಡ್ಬೋರ್ಡ್ ಶೀಟನ್ನು ಇಟ್ಕೋಬೋದು. ಇಲ್ಲಾಂದರೆ ಹಾಗೇ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ನಾವು ಇದರಲ್ಲಿ ಇನ್ನರ್ ವೇರ್ಸ್ ಇಟ್ಕೋಬೋದು, ಅಥವಾ ಬನೀನ್ಸು ಎಕ್ಸ್ಟ್ರಾ ನಾವು ಸಿಮ್ಮಿಗಳೆಲ್ಲ ಇರುತ್ತಲ್ಲ ಆ ರೀತಿ ಬಟ್ಟೆಗಳನ್ನೆಲ್ಲ ಜೋಡಿಸಿಟ್ಕೋಬೋದು. ಇಲ್ಲಾಂದರೆ ಕಿಚನಲ್ಲಿ ಕೂಡ ಯೂಸ್ ಮಾಡ್ಬೋದು. ಕಿಚನಲ್ಲಿ ನಾವು ಕಿಚನ್ ಟವಲ್ಸ್ ಎಲ್ಲ ಜೋಡ್ಸೋಕ್ಕೆ ಕೂಡ ಯೂಸ್ ಮಾಡ್ಬೋದು. ನಾವು ಈ ರೀತಿ ಬಟ್ಟೆಗಳನ್ನ ಜೋಡ್ಸೋಕ್ಕೆ ರೀಯೂಸ್ ಮಾಡ್ಕೋಬೋದು. ಬ್ಯಾಗ್ಸು ತುಂಬ ಬ್ಯಾಗ್ಸ್ ಇರುತ್ತಲ್ಲ, ಸೊ ನಾವು ಈ ರೀತಿ ನೀಟಾಗಿ ನಾವು ಎತ್ಕೋಬೇಕಾದ್ರೂ ಈಸಿಯಾಗಿ ತಕ್ಕೋಬೋದು. ಒಂದೊಂದೇ ಬಟ್ಟೆನ ನೀಟಾಗಿ ತೆಗಿಯೋಕ್ಕೂ ಈಸಿ ಆಗುತ್ತೆ. ನಾವು ಈ ರೀತಿ ಬ್ಯಾಗ್ಸನ್ನು ಯೂಸ್ ಮಾಡಿಕೊಂಡು ಸ್ಟೋರೇಜ್ ಬ್ಯಾಗ್ಸ್ ಆಗಿ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ಈ ಟಿಪ್ಸು ನಿಮಗೆಲ್ಲ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಇನ್ನರ್ ವೇರ್ಸ್ನೆಲ್ಲ ಜೋಡಿಸಿ ಇಟ್ಕೊತಾ ಇದ್ದೀನಿ. ಬಟ್ಟೆನೂ ಇಟ್ಕೋಬೋದು, ಪ್ಯಾಂಟ್ಗಳು ಆ ಥರ ಚಿಕ್ಕ ಚಿಕ್ಕ ಲೆಗಿಂಗ್ಸ್ ಎಲ್ಲ ಇರುತ್ತಲ್ಲ, ಸೊ ಅದನ್ನು ಇಟ್ಕೋಬೋದು. ಒಂದು ರೋನಲ್ಲಿ ಈ ರೀತಿ ಜೋಡಿಸ್ಕೊಂಡಿದ್ದಾದಮೇಲೆ ನಾವು ಬೇಕಂದರೆ ಮೇಲೇನೂ ಸಹ ಇನ್ನೊಂದು ರೋನಲ್ಲಿ ಜೋಡಿಸಿಟ್ಕೋಬೋದು. ಇಲ್ಲಾಂದರೆ ಇಷ್ಟೇ ಸಾಕು ಅಂದರೆ ನೋಡಿ ಈ ರೀತಿ ಇಟ್ಕೊಂಡ್ರೆ ನಾವು ಬಟ್ಟೆಗಳನ್ನ ಎತ್ಕೋಬೇಕಾದ್ರೂ ಈಸಿಯಾಗಿ ಎತ್ಕೋಬೋದು. ಈ ರೀತಿ ಶಾಪಿಂಗ್ ಬ್ಯಾಗ್ಸ್ನ ನಾವು ಬಿಸಾಡೋ ಬದಲು ಈ ರೀತಿ ರಿಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಲೆಗಿಂಗ್ಸ್ನ ನಾನು ನಾರ್ಮಲಾಗಿ ಫೋಲ್ಡ್ ಮಾಡಿ ಇಟ್ಕೊಂಡ್ಬಿಡ್ತೀವಿ. ಸೊ ಈ ರೀತಿ ಪಾಕೆಟ್ ಥರ ಫೋಲ್ಡ್ ಮಾಡಿ ಇಟ್ಕೊಂಡ್ರೆ ಸ್ಪೇಸು ಸೇವ್ ಆಗುತ್ತೆ ಮತ್ತು ನೀಟಾಗೂ ಇರುತ್ತೆ. ಲೆಗಿಂಗ್ಸು ಐರನ್ ಥರ ಐರನ್ ಮಾಡಿದ ಥರ ಇಟ್ಕೋಬೋದು. ಮೊದಲಿಗೆ ಲೆಗಿಂಗ್ಸ್ನ ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಫೋಲ್ಡ್ ಮಾಡಿಕೊಂಡು ಒಂದು ಸೈಡ್ ಈ ರೀತಿ ಫೋಲ್ಡ್ ಮಾಡಿಕೊಂಡು ಆಪೋಸಿಟ್ ಸೈಡಲ್ಲಿ ನಾವು ಎರಡು ಸರಿ ಫೋಲ್ಡ್ ಮಾಡಿಕೊಂಡು ಆ ಇರೋ ಕ್ಲಾತನ್ನು ಈ ರೀತಿ ಎಲಾಸ್ಟಿಕ್ ಪಾಕೆಟ್ ಥರ ಇರುತ್ತಲ್ಲ ಅದರೊಳಗಡೆ ಸೇರಿಸ್ಬಿಟ್ರೆ ನಾವೆಷ್ಟೇ ಈ ರೀತಿ ಒದ್ರಿದ್ರು ಸಹ ಅದು ಓಪನ್ ಆಗಲ್ಲ. ಸೊ ಬಟ್ಟೆಗಳು ಎತ್ತಬೇಕಾದ್ರೆ ಬಿದ್ದೋದ್ರೂ ಸಹ ಲೆಗಿಂಗ್ಸ್ ಹಾಗೇ ಇರುತ್ತೆ, ನೀಟಾಗಿರುತ್ತೆ. ಸೊ ನೆಕ್ಸ್ಟ್ ಬಂದು ನಾನಿಲ್ಲಿ ಶರ್ಟ್ ತೊಗೊಂಡಿದ್ದೀನಿ. ಶರ್ಟನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೋದು. ಈ ರೀತಿ ಕಾಲರ್ ಟೀ ಶರ್ಟ್ ಎಲ್ಲ ಇದ್ದಾಗ ಈ ರೀತಿ ಫೋಲ್ಡ್ ಮಾಡಿಟ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾವು ಅಂಗಡಿಗಳಲ್ಲಿ ಯಾವ ರೀತಿ ಬಟ್ಟೆ ತರ್ತೀವೋ ಆ ರೀತಿಯೇ ಈಸಿಯಾಗಿ ಫೋಲ್ಡ್ ಮಾಡಿ ಇಡ್ಬೋದು. ಸೊ ಈ ರೀತಿ ಟೀ ಶರ್ಟ್ಸ್ನ ಫಸ್ಟು ನೋಡಿ ಒಂದು ಸೈಡ್ ಫೋಲ್ಡ್ ಮಾಡಿ ನಾನು ಸ್ಲೀವ್ಸನ್ನು ಈ ರೀತಿ ಫೋಲ್ಡ್ ಮಾಡಿದ್ದೀನಿ. ಆಪೋಸಿಟ್ ಸೈಡಲ್ಲಿ ಇನ್ನೊಂದು ಸರಿ ಅದೇ ರೀತಿ ಫೋಲ್ಡ್ ಮಾಡಿ ಅರ್ಧಕ್ಕೆ ನೋಡಿ ಕೆಳಗಡೆಯಿಂದ ಒಂದೆರಡು ಸರಿ ಫೋಲ್ಡ್ ಮಾಡಿದ್ರೆ ನೋಡಿ ಈ ರೀತಿ ನೀಟಾಗಿ ನಾವು ಕಾಲರ್ ಟೀ ಶರ್ಟ್ಸನ್ನ ಫೋಲ್ಡ್ ಮಾಡ್ಕೋಬೋದು ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಈ ರೀತಿ ಜೆಂಟ್ಸ್ ಪ್ಯಾಂಟ್ ಎಲ್ಲ ಇರುತ್ತೆ. ಸೊ ನಮ್ಮದೇ ನಾರ್ಮಲಾಗಿ ಈ ರೀತಿ ಫಾರ್ಮಲ್ ಪ್ಯಾಂಟ್ಸ್ ಎಲ್ಲ ಬರುತ್ತಲ್ಲ, ಅದನ್ನು ಈ ರೀತಿ ಫೋಲ್ಡ್ ಮಾಡಿಟ್ರೆ ನೀಟಾಗಿರುತ್ತೆ. ಸೊ ಕಬೋರ್ಡಿಂದ ಎಳೆದ್ರೂ ಸಹ ಅದು ಬಿದ್ದೋಗಲ್ಲ ಫ್ರೆಂಡ್ಸ್. ಸೊ ಫಸ್ಟು ಪ್ಯಾಂಟನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಒಂದು ಸೈಡು ಈ ರೀತಿ ಅರ್ಧಕ್ಕೆ ಫೋಲ್ಡ್ ಮಾಡ್ಕೋಬೇಕು. ಇನ್ನೊಂದು ಸೈಡಲ್ಲಿ ನಾವು ಈ ರೀತಿ ಫೋಲ್ಡ್ ಮಾಡ್ಕೋತಾ ಬಂದು ಸೊ ಈ ರೀತಿ ಒಳಗಡೆಗೆ ಈ ರೀತಿ ಪಾಕೆಟ್ ಒಳಗಡೆಗೆ ಈ ರೀತಿ ಸೇರಿಸ್ಕೋಬೇಕು. ಈ ರೀತಿ ನಾವು ಫಾರ್ಮಲ್ ಪ್ಯಾಂಟ್ಸನ್ನೆಲ್ಲ ನೀಟಾಗಿ ಇಟ್ಕೋಬೋದು. ಇದನ್ನು ನಾವು ಟ್ರಾವೆಲ್ ಬ್ಯಾಗಲ್ಲಿ ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೆ ಕ್ಯಾರಿ ಮಾಡಬೇಕಾದ್ರೂ ಸಹ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೋಬೋದು. ಮತ್ತು ಸ್ಪೇಸು ಸಹ ಸೇವ್ ಆಗುತ್ತೆ ನಾವು ಈ ರೀತಿ ಕಬೋರ್ಡಲ್ಲಿ ಫೋಲ್ಡ್ ಮಾಡಿಟ್ರೆ. ನೆಕ್ಸ್ಟ್ ಬಂದು ನಾನಿಲ್ಲಿ ಮಕ್ಕಳದು ಜೀನ್ಸ್ ಪ್ಯಾಂಟ್ ಬರುತ್ತೆ, ದೊಡ್ಡೋರ್ದು ಜೀನ್ಸ್ ಪ್ಯಾಂಟ್ ಬರುತ್ತೆ. ಜೀನ್ಸ್ ಪ್ಯಾಂಟನ್ನು ಈ ರೀತಿ ನಾವು ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೆ ಕ್ಯಾರಿ ಮಾಡಬೇಕಾದ್ರೆ ತೊಗೊಂಡೋದ್ರೆ ಎಷ್ಟೇ ಓದಿದ್ರು ಸಹ ಐರನ್ ಸಹ ಹೋಗಲ್ಲ, ಹಾಗೆ ನೀಟಾಗಿ ಇಟ್ಕೋಬೋದು. ಸೊ ಫಸ್ಟು ನಾನು ಜೀನ್ಸ್ ಪ್ಯಾಂಟನ್ನು ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಒಂದು ಲೆಗ್ ಪ್ಯಾಂಟ್ ಬಟ್ಟೆನ ಈ ರೀತಿ ಅರ್ಧಕ್ಕೆ ಈ ರೀತಿ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಒಂದು ಸೈಡು ಫೋಲ್ಡ್ ಮಾಡಿಕೊಂಡು ಇನ್ನೊಂದು ಲೆಗ್ ಬಟ್ಟೆ ಇರುತ್ತಲ್ಲ ಅದನ್ನು ಈ ರೀತಿ ಫೋಲ್ಡ್ ಮಾಡ್ಕೋತಾ ಬರಬೇಕು. ಫೋಲ್ಡ್ ಮಾಡ್ಕೊಂಡಾದಮೇಲೆ ನೋಡಿ ಈ ರೀತಿ ಫೋಲ್ಡ್ ಮಾಡ್ಕೊಂಡಾದಮೇಲೆ ಮೇಲೆ ಸೈಡಿಂದ ಈ ರೀತಿ ಒಂದು ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ನಾವು ಒಂದು ಲೆಗ್ ಬಟ್ಟೆನ ಈ ರೀತಿ ಹಾಕಿರ್ತೀವಲ್ಲ ಅದನ್ನು ಈ ರೀತಿ ಫೋಲ್ಡ್ ಮಾಡ್ಕೋತಾ ನೋಡಿ ಈ ರೀತಿ ಸುತ್ಕೋಬೇಕು. ನೋಡಿ ಈ ರೀತಿ ಫೋಲ್ಡ್ ಮಾಡಿ ಒಳಗಡೆಗೆ ಇಲ್ಲಿ ಗ್ಯಾಪ್ ಇರುತ್ತೆ. ಸೊ ಆ ಗ್ಯಾಪ್ ಒಳಗಡೆ ಈ ರೀತಿ ಫೋಲ್ಡ್ ಮಾಡಿಟ್ಬಿಟ್ರೆ ಎಷ್ಟು ನೀಟಾಗಿ ಚಿಕ್ಕದಾಗಿ ಫೋಲ್ಡ್ ಮಾಡ್ಬೋದು ನಾವು ಜೀನ್ಸ್ ಪ್ಯಾಂಟನ್ನು. ಇದನ್ನು ನಾವು ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೆ ತೊಗೊಂಡು ಹೋಗೋಕ್ಕೂ ಚೆನ್ನಾಗಿರುತ್ತೆ. ಮತ್ತು ನಾವು ಕಬೋರ್ಡಲ್ಲಿ ಇಟ್ಟರೂ ಸಹ ನಮಗೆ ಸ್ಪೇಸು ಸೇವ್ ಆಗುತ್ತೆ. ನಾವು ಎತ್ಕೊಂಡ್ರೆ 2-3 ಬಟ್ಟೆ ಎಳೆದ್ರೂ ಸಹ ಬಿದ್ದೋದ್ರೂ ಸಹ ಅದು ಓಪನ್ ಆಗಲ್ಲ, ಅಷ್ಟು ನೀಟಾಗಿ ಇಟ್ಕೋಬೋದು ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಬಂದು ಈ ರೀತಿ ಮಕ್ಕಳ ಟೀ ಶರ್ಟ್ ಎಲ್ಲ ಬರುತ್ತೆ, ದೊಡ್ಡವ್ರದ್ದು ಸಹ ಟೀ ಶರ್ಟ್ ಎಲ್ಲ ಬರುತ್ತಲ್ಲ. ಸೊ ಇದಕ್ಕೆ ಕಾಲರ್ ಏನೂ ಇರಲ್ಲ. ಇದನ್ನು ಇನ್ನೊಂದು ರೀತಿ ಯಾವ ರೀತಿ ಫೋಲ್ಡ್ ಮಾಡ್ಕೋಬೋದು ಅಂದರೆ ಈಸಿಯಾಗಿ ಫಸ್ಟು ನೋಡಿ ಈ ರೀತಿ ಬಟ್ಟೆನ ಹಾಕ್ಕೊಂಡು ಅರ್ಧಕ್ಕೆ ಈ ರೀತಿ ಟೀ ಶರ್ಟನ್ನು ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಒಂದು ಸೈಡ್ ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಇನ್ನೊಂದು ಸೈಡ್ ಅರ್ಧ ಫೋಲ್ಡ್ ಮಾಡಿಕೊಂಡ್ರೆ ನೀಟಾಗಿ ನಾವು ಟೀ ಶರ್ಟನ್ನು ಫೋಲ್ಡ್ ಮಾಡ್ಬೋದು ಫ್ರೆಂಡ್ಸ್. ಈ ರೀತಿ ಚಿಕ್ಕದಾಗಿ ಫೋಲ್ಡ್ ಮಾಡಿಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ ಮತ್ತು ಕಬೋರ್ಡಲ್ಲಿ ನಾವು ತೊಗೊಳೋಕ್ಕೂ ಈಸಿಯಾಗಿರುತ್ತೆ. ಸೊ ಇನ್ನೊಂದು ಟಿಪ್ಸ್ ಬಂದು ನಾವು ಈ ರೀತಿ ಕ್ಯಾರಿ ಬ್ಯಾಗ್ಸ್ ಬಂದು ತುಂಬ ಇರುತ್ತೆ ಮನೆಯಲ್ಲಿ. ಸೊ ನಾವು ಶಾಪಿಂಗ್ ಹೋದಾಗೆಲ್ಲ ಈ ರೀತಿ ಕ್ಯಾರಿ ಬ್ಯಾಗ್ಸ್ ತಂದಿರ್ತೀವಿ. ಆ ಬ್ಯಾಗ್ಸ್ನೆಲ್ಲ ಎಲ್ಲಂದ್ರಲ್ಲಿ ಬಿಸಾಡೋ ಬದಲು ಈ ರೀತಿ ಫೋಲ್ಡ್ ಮಾಡಿ ಇಟ್ಬಿಟ್ರೆ ನೀಟಾಗಿ ಚಿಕ್ಕದಾಗಿ ಕಮ್ಮಿ ಸ್ಪೇಸಲ್ಲಿ ಎಷ್ಟೇ ಬ್ಯಾಗ್ ಇದ್ದರೂ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೋಬೋದು ಫ್ರೆಂಡ್ಸ್. ಆ ಬ್ಯಾಗ್ಸು ಸಹ ನೀಟಾಗಿ ಇಟ್ಕೋಬೋದು. ನಾವು ಎಲ್ಲಾದರೂ ಹೋಗ್ಬೇಕಾದ್ರೆ ತೊಗೋಬೇಕಾದ್ರೂ ಸಹ ಈಸಿಯಾಗಿ ನಮಗೆ ಸಿಗುತ್ತೆ. ಈ ರೀತಿ ಚಿಕ್ಕದಾಗಿ ಫೋಲ್ಡ್ ಮಾಡಿರೋದ್ರಿಂದ ಫಸ್ಟು ಬ್ಯಾಗನ್ನು ಈ ರೀತಿ ಎರಡು ಫೋಲ್ಡ್ ಮಾಡ್ಕೊಂಡಾದಮೇಲೆ ಈ ರೀತಿ ಸುತ್ಕೊಂಡು ಹೋಗಬೇಕು. ಸುತ್ಕೊಂಡು ಹೋಗ್ಬಿಟ್ಟು ಒಂದು ಸೈಡ್ ಅರ್ಧಕ್ಕೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಅದರೊಳಗಡೆ ಇದನ್ನು ಸೇರಿಸಿ ಇಟ್ಕೊಂಡ್ಬಿಟ್ರೆ ನಾವು ಈ ರೀತಿ ಎಷ್ಟು ಬ್ಯಾಗ್ಸ್ ಇದ್ರೂ ಸಹ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡು ಈ ಬ್ಯಾಗ್ಸನ್ನು ನೀಟಾಗಿ ಒಂದು ಬ್ಯಾಗಲ್ಲಿ ಹಾಕಿಟ್ಬಿಟ್ರೆ ನಾವು ಹೊರಗಡೆ ಹೋಗಬೇಕಾದ್ರೆ ನಮಗೇನಾದರೂ ಈ ರೀತಿ ಬ್ಯಾಗ್ಸು ಶಾಪಿಂಗ್ ಎಲ್ಲ ಬೇಕಾಗುತ್ತಲ್ಲ, ಆ ಶಾಪಿಂಗ್ ಬ್ಯಾಗ್ಸ್ನ ಈಸಿಯಾಗಿ ತಕ್ಕೋಬೋದು. ಸೊ ನಾನಿಲ್ಲಿ ಇನ್ನೊಂದು ಶಾಪಿಂಗ್ ಬ್ಯಾಗ್ ತೊಗೊಂಡಿದ್ದೀನಿ. ಇದು ಬಂದು ಕಾಟನ್ದು, ಸ್ವಲ್ಪ ತುಂಬ ಹಾರ್ಡ್ ಇರುತ್ತೆ, ಈ ರೀತಿ ತುಂಬ ಗಟ್ಟಿ ಇರುತ್ತೆ. ಅದನ್ನು ಫಸ್ಟು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಎರಡೂ ಸೈಡಲ್ಲಿ ಫೋಲ್ಡ್ ಮಾಡಿಕೊಂಡು ಇದನ್ನು ಸಹ ಅದೇ ರೀತಿ ನಾನಿಲ್ಲಿ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಬ್ಯಾಗ್ಸ್ನೆಲ್ಲ ನಾವು ಫೋಲ್ಡ್ ಮಾಡಿ ಒಂದು ಕಡೆ ಇಟ್ಕೊಂಬಿಟ್ರೆ ನಾವೆಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ಈಸಿಯಾಗಿ ತೊಗೊಂಡೋಗ್ಬೋದು. ಸೊ ಎಲ್ಲಂದರಲ್ಲಿ ಇಡೋ ಬದಲು ನಾವು ಒಂದು ಕಡೆ ಈ ರೀತಿ ಫೋಲ್ಡ್ ಮಾಡಿಟ್ರೆ ಸ್ಪೇಸು ಸಹ ಸೇವ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದು, ನಾವು ಏನಾದರೂ ಬಟ್ಟೆ ಶಾಪಿಂಗ್ ಮಾಡಬೇಕಾದಾಗ ಈ ರೀತಿ ಪೇಪರ್ ಬ್ಯಾಗ್ಸ್ ಕೊಡ್ತಾರೆ. ಸೊ ಈ ಪೇಪರ್ ಬ್ಯಾಗ್ಸ್ನ ನಾವು ಏನಕ್ಕೂ ಯೂಸ್ ಆಗಲ್ಲ ಅಂತ ಬಿಸಾಡ್ಬಿಡ್ತೀವಿ. ಕೆಲವು ಸಲ ನಾನು ತರಕಾರಿ ತರೋಕ್ಕೆ, ಹಾಲು ತರೋಕ್ಕೆಲ್ಲ ಯೂಸ್ ಮಾಡ್ತೀನಿ. ಸೊ ಈ ಬ್ಯಾಗ್ಸ್ನ ಒಂದು 2-3 ಬ್ಯಾಗ್ ಇದ್ದಾಗ ನಾವು ಈ ರೀತಿ ಇದನ್ನು ಸಹ ಆರ್ಗನೈಸರ್ ಥರ ರಿಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಸೊ ಈ ಬ್ಯಾಗನ್ನು ನಾನಿಲ್ಲಿ ಅರ್ಧಕ್ಕೆ ಕಟ್ ಮಾಡ್ಕೋತಾ ಇದ್ದೀನಿ. ನಾವು ಫೋಲ್ಡ್ ಬೇಕಾದರೂ ಮಾಡ್ಕೋಬೋದು. ಈ ರೀತಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಫಸ್ಟು ನಾನು ಇದನ್ನು ಅರ್ಧಕ್ಕೆ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಕಟ್ ಮಾಡಿಕೊಂಡು ಇದನ್ನು ನೋಡಿ, ಇದರಲ್ಲೇ ಹೀಗೇ ಬಟ್ಟೆನೂ ಇಟ್ಕೋಬೋದು, ಇಲ್ಲಾಂದರೆ ಮೇಲೆ ನಾವು ಒಂದು ಬಟ್ಟೆ ಹಾಕಿ ಕವರ್ ಕೂಡ ಮಾಡ್ಕೋಬೋದು ಚೆನ್ನಾಗಿ ಕಾಣೋ ಹಾಗೆ. ಸೊ ಈ ರೀತಿ ಚಿಕ್ಕ ಚಿಕ್ಕ ಇನ್ನರ್ ವೇರ್ಸು ಮಕ್ಕಳದೆಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲ ಇಡೋಕ್ಕೆ ಯೂಸ್ ಆಗುತ್ತೆ ಫ್ರೆಂಡ್ಸ್. ಸೊ ಈ ರೀತಿ ಇದನ್ನು ಸ್ಟೋರೇಜ್ ಬ್ಯಾಗ್ ಥರ ಮಾಡ್ಕೋಬೋದು ನಾವು ಪೇಪರ್ ಬ್ಯಾಗ್ಸ್ನ ಬಿಸಾಡೋ ಬದಲು. ಸೊ ನೋಡಿ, ಈ ರೀತಿ ಆದರೂ ಜೋಡಿಸಿಟ್ಕೋಬೋದು. ಇಲ್ಲಾಂದರೆ ನಾವು ಇನ್ನೂ ಸ್ಟಿಫಾಗಿ ಬೇಕು ಅಂದರೆ ನಾವು ಕಟ್ ಮಾಡಿರ್ತೀವಲ್ಲ ಅರ್ಧ ಪೀಸು, ಆ ಪೀಸನ್ನು ತಗೊಂಡು ಒಳಗಡೆಗೆ ಈ ರೀತಿ ಸ್ಟಿಫಾಗಿರುತ್ತೆ ಈ ರೀತಿ ಇಡೋದ್ರಿಂದ, ಡಬಲ್ ಇಡೋದ್ರಿಂದ. ಸೊ ಈ ಹ್ಯಾಂಡಲ್ಸ್ ಇರುತ್ತಲ್ಲ, ಅದನ್ನು ಕಟ್ ಮಾಡಿ ಆದರೂ ಹಾಕ್ಬೋದು, ಇಲ್ಲಾಂದರೆ ನಾವು ಅದನ್ನೇ ಫೋಲ್ಡ್ ಮಾಡಿಬಿಟ್ಟು ಒಳಗಡೆಗೆ ಗಮ್ ಹಾಕಿ ಅಂಟಿಸ್ಬಿಡ್ಬೋದು. ಈ ರೀತಿ ನಾವು ಕಟ್ ಮಾಡಿರೋ ಪೀಸನ್ನು ಒಳಗಡೆಗೆ ಇಡೋದ್ರಿಂದ ಸ್ಟಿಫಾಗಿರುತ್ತೆ. ಸೊ ನಾವು ಎಷ್ಟೇ ಎಳೆದ್ರೂ ಸಹ ಅದು ಕಿತ್ತೋಗಲ್ಲ, ಆ ರೀತಿ ಸ್ಟಿಫಾಗಿರುತ್ತೆ. ಸೊ ಇದರೊಳಗಡೆ ನಾವು ಈ ರೀತಿ ಬಟ್ಟೆಗಳನ್ನ ಜೋಡಿಸ್ಕೋಬೋದು ಫ್ರೆಂಡ್ಸ್. ಸೊ ಈ ರೀತಿ ಮಾಡಿ ನಾವು ಕಬೋರ್ಡಲ್ಲಿ ಇಟ್ಟರೆ ನೀಟಾಗೂ ಇರುತ್ತೆ ನೋಡೋಕ್ಕೆ, ಮತ್ತು ನಾವು ಬಟ್ಟೆ ಎತ್ಕೋಬೇಕಾದ್ರೆ ನಮಗೆ ಈಸಿಯಾಗೂ ಸಿಗುತ್ತೆ. ನೆಕ್ಸ್ಟ್ ಟಿಪ್ ಬಂದು ನಾನು ಈ ರೀತಿ ಪ್ಯಾಂಟ್ ತೊಗೊಂಡಿದ್ದೀನಿ. ಸೊ ದೊಡ್ಡೋರ್ದೇ ಪ್ಯಾಂಟ್ ಆಗಲಿ ಅಥವಾ ಜೀನ್ಸ್ ಪ್ಯಾಂಟು, ಲೇಡೀಸ್ದೇ ಆಗಲಿ ಜೆಂಟ್ಸ್ದೇ ಆಗಲಿ, ಕೆಲವು ಸಲ ಏನಾಗುತ್ತೆ ಅಂದರೆ ಈ ಜಿಪ್ ಇರುತ್ತಲ್ಲ, ಆ ಜಿಪ್ ಹಾಕ್ಕೊಂಡಿರ್ತೀವಿ, ಅದು ತಾನಾಗಿ ತಾನೇ ಓಪನ್ ಆಗ್ತಾ ಇರುತ್ತೆ. ಜಿಪ್ ಸ್ವಲ್ಪ ಲೂಸ್ ಆಗಿಬಿಟ್ಟಿರುತ್ತೆ, ಮೇಲೆ ಎಳ್ಕೊಂಡಿದ್ರು ಸಹ ಅದು ಓಪನ್ ಆಗಿಬಿಡುತ್ತೆ. ಸೊ ಆ ರೀತಿ ಓಪನ್ ಆಗದೆ ಇರೋ ಹಾಗೆ ನಾವು ಏನು ಮಾಡ್ತೀವಿ ಅಂದರೆ ಪಿನ್ ಹಾಕೋತೀವಿ. ಸೊ ಪಿನ್ ಹಾಕ್ಕೊಂಡಾಗ ಏನಾಗುತ್ತೆ ಅಂದರೆ ಕೆಲವು ಸಲ ಓಪನ್ ಆಗಿಬಿಟ್ಟು ಅದು ಚುಚ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ರೀತಿ ಆಗದೆ ಇರೋ ಹಾಗೆ ಈಸಿಯಾಗಿ ಇದನ್ನು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಸೊ ನಾನು ರಬ್ಬರ್ ಬ್ಯಾಂಡ್ ತೊಗೊಂಡಿದ್ದೀನಿ. ರಬ್ಬರ್ ಬ್ಯಾಂಡನ್ನು ಈ ರೀತಿ ಜಿಪ್ ಹಿಡ್ಕೊಂಡು ಎಳೆದು ನಾವು ಹಾಕ್ಕೊಳ್ತೀವಿ. ಹಾಕ್ಕೊಂಡಾದ್ಮೇಲೆ ಆ ಮೇಲೆ ಹ್ಯಾಂಡಲ್ ಥರ ಇರುತ್ತಲ್ಲ, ಸೊ ಅದಕ್ಕೆ ಈ ರೀತಿ ಹೋಲ್ಸ್ ಇರುತ್ತೆ ಚಿಕ್ಕದಾಗಿ ನೋಡಿ, ಇದಕ್ಕೆ ಈ ರೀತಿ ಹೋಲ್ ಇರುತ್ತಲ್ಲ, ಸೊ ಆ ಜಿಪ್ಪಿಗೆ ಈ ರೀತಿ ಅದನ್ನು ಸೇರಿಸ್ಕೊಂಡು ಹೋಲ್ ಒಳಗಡೆ ರಬ್ಬರ್ ಬ್ಯಾಂಡನ್ನು ಹಾಕ್ಕೊಂಡು ಎರಡೂ ಸೈಡು ರಬ್ಬರ್ ಬ್ಯಾಂಡನ್ನು ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ನೋಡಿ ಈ ರೀತಿ ಮೇಲೆ ಬಟನ್ ಇರುತ್ತಲ್ಲ, ಆ ಬಟನ್ ಒಳಗಡೆ ಸೇರಿಸ್ಕೊಂಬಿಡಿ. ಬಟನ್ ಒಳಗಡೆ ಸೇರಿಸಿ ಹಾಕ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ಸೊ ನಾವು ಬಟನ್ ಹಾಕ್ಕೊಂಡಾಗೂ ಸಹ ರಬ್ಬರ್ ಬ್ಯಾಂಡು ಕಾಣಲ್ಲ. ನೋಡಿ ಈಗ ನಾವು ಇಲ್ಲಿ ಬಟನ್ ಹಾಕ್ಕೋತಾ ಇದ್ದೀನಿ. ಸೊ ಇವಾಗ ಜಿಪ್ಪು ಓಪನ್ ಆಗೋದೇ ಇಲ್ಲ ನೀವೇನು ಮಾಡಿದ್ರು, ಮತ್ತು ಆ ರಬ್ಬರ್ ಬ್ಯಾಂಡು ಸಹ ಕಾಣಲ್ಲ, ನೀಟಾಗಿರುತ್ತೆ. ಸೊ ನಾವಿಲ್ಲಿ ಪಿನ್ ಹಾಕ್ಕೊಂಬಿಟ್ರೆ ಏನಾಗುತ್ತೆ ಅಂದರೆ ಕೆಲವು ಸಲ ಅದು ಓಪನ್ ಆಗಿಬಿಟ್ಟು ಚುಚ್ಚಿಬಿಡುತ್ತೆ. ಸೊ ಆ ರೀತಿ ಆಗದೆ ಇರೋ ಹಾಗೆ ನೀವು ಜಿಪ್ ಓಪನ್ ಆಗದೆ ಇರೋ ಹಾಗೆ ಈ ಹ್ಯಾಕನ್ನು ಟ್ರೈ ಮಾಡ್ಬೋದು ಫ್ರೆಂಡ್ಸ್. ಸೊ ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ಅದೇ ಜೀನ್ಸ್ ಪ್ಯಾಂಟ್ ತೊಗೊಂಡಿದ್ದೀನಿ. ಜೀನ್ಸ್ ಪ್ಯಾಂಟ್ ಆಗಲಿ ಅಥವಾ ನಾರ್ಮಲ್ ಪ್ಯಾಂಟ್ ಆಗಲಿ, ಕೆಲವ್ರಿಗೆ ಹೋಗ್ತಾ ಹೋಗ್ತಾ ತುಂಬ ದಪ್ಪ ಇರ್ತಾರೆ, ಸಣ್ಣ ಆಗಿಬಿಡ್ತಾರೆ. ಆವಾಗ ಅದು ತುಂಬ ಚಿಕ್ಕದಾಗ್ಬಿಟ್ಟಿರುತ್ತೆ ಪ್ಯಾಂಟು. ಸೊ 1 ಇಂಚು 2 ಇಂಚು ಈ ರೀತಿ ನಾವು ಹೊಲ್ಸೋ ಬದಲು ಈ ರೀತಿ ಮನೆಯಲ್ಲೇ ರಬ್ಬರ್ ಬ್ಯಾಂಡ್ ಇರುತ್ತಲ್ಲ, ಆ ರಬ್ಬರ್ ಬ್ಯಾಂಡನ್ನು ಈ ಹ್ಯಾಕನ್ನು ಟ್ರೈ ಮಾಡಿ ಪ್ಯಾಂಟು ಸಹ ನಾವು ಹೊಲ್ಸೋದು ಬೇಕಾಗಿಲ್ಲ, ಹಾಗೆಯೇ ಚಿಕ್ಕದು ಮಾಡ್ಕೋಬೋದು ಫ್ರೆಂಡ್ಸ್. ಮೊದಲಿಗೆ ನಾನಿಲ್ಲಿ ನೋಡಿ ಈ ರೀತಿ ಬಟನ್ ಹಾಕೊಂಡಾದಮೇಲೆ ಈ ಕಡೆ ನಾವು ಬೆಲ್ಟ್ ಹಾಕ್ಕೊಳ್ಳೋಕ್ಕೆ ಅಂತ ಬಟ್ಟೆನಲ್ಲಿ ಸ್ಟ್ರೈಪ್ಸ್ ಕೊಟ್ಟಿರ್ತಾರಲ್ಲ, ಸೊ ಅದರೊಳಗಡೆ ಈ ರೀತಿ ರಬ್ಬರ್ ಬ್ಯಾಂಡನ್ನು ಸೇರಿಸ್ಬಿಟ್ಟು, ಸೊ ನಾನಿಲ್ಲಿ ನೋಡಿ ನಾವು ಬಟನ್ ಹಾಕ್ಕೊಂಡಿಲ್ಲ, ಆ ಬಟನ್ಗೆ ಹಾಕ್ಕೊಡ್ಬೇಕು ರಬ್ಬರ್ ಬ್ಯಾಂಡನ್ನು ಎರಡು ಸೈಡು ಹಿಡಿದು. ಈ ರೀತಿ ಹಾಕ್ಕೊಳ್ಳೋದ್ರಿಂದ ನಾವು ನೋಡಿ 1 ಇಂಚು ಬಟ್ಟೆ ಒಳಗಡೆಗೆ ಫೋಲ್ಡ್ ಆಗಿಬಿಡುತ್ತೆ. ಸೊ ಆವಾಗ ದೊಡ್ಡದಾಗಿರೋ ಪ್ಯಾಂಟು ಚಿಕ್ಕದಾಗ್ಬಿಡುತ್ತೆ, ನಾವು ಹೊಲ್ಸೋದೇ ಬೇಕಾಗಿಲ್ಲ. ಆರಾಮಾಗಿ ಈ ಹ್ಯಾಕಿಂದ ರಬ್ಬರ್ ಬ್ಯಾಂಡ್ ಸಹಾಯದಿಂದ ಸೊಂಟದ ಅಳತೆ ದೊಡ್ಡದಾಗಿದ್ದರೆ ಅದನ್ನು ಚಿಕ್ಕದು ಮಾಡ್ಕೋಬೋದು ಆರಾಮಾಗಿ, ಯಾವುದೇ ಸ್ಟಿಚ್ಚು ಕೂಡ ಹಾಕ್ಸೋದು ಬೇಕಾಗಿಲ್ಲ. ಸಡನ್ನಾಗಿ ಎಮರ್ಜೆನ್ಸಿ ಇದ್ದಾಗ ಈ ಹ್ಯಾಕನ್ನು ಟ್ರೈ ಮಾಡ್ಬೋದು ಫ್ರೆಂಡ್ಸ್. ಸೊ ನೆಕ್ಸ್ಟ್ ಟಿಪ್ ಬಂದು ನಾನಿಲ್ಲಿ ನಾವು ಹೊರಗಡೆ ಎಲ್ಲಾದರೂ ಹೋಗ್ಬೇಕಾದ್ರೆ ಕ್ಯಾರಿ ಮಾಡಬೇಕಾದ್ರೆ ಇನ್ನರ್ ವೇರ್ಸು ಎರಡೂ ಜೆಂಟ್ಸ್ದು ಬನೀನು ಇನ್ನರ್ ವೇರ್ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಇಡೋ ಬದಲು ಈ ರೀತಿ ಫೋಲ್ಡ್ ಮಾಡಿ ಇಟ್ಬಿಟ್ರೆ ಒಂದೇ ಇದರಲ್ಲಿ ಈಸಿಯಾಗಿ ತಕ್ಕೊಡ್ಬೋದು ಮತ್ತು ನಮಗೆ ಸ್ಪೇಸು ಸಹ ಸೇವ್ ಆಗುತ್ತೆ. ಮೊದಲಿಗೆ ಬನಿಯನನ್ನು ಈ ರೀತಿ ಹಾಕ್ಕೊಂಡು ಅದರೊಳಗಡೆ ನಾವು ಪ್ಯಾಂಟಿನ ಇಟ್ಟು ಅರ್ಧಕ್ಕೆ ಫೋಲ್ಡ್ ಮಾಡಿ ಒಂದು ಸೈಡ್ ಅರ್ಧಕ್ಕೆ ಮತ್ತು ಇನ್ನೊಂದು ಸೈಡ್ ಅರ್ಧಕ್ಕೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಮತ್ತು ಮೇಲೆಯಿಂದ ಒಂದು ಫೋಲ್ಡ್ ಹಾಕಿ ಕೆಳಗಡೆ ಮಿಕ್ಕಿರೋ ಬಟ್ಟೆನ ಈ ರೀತಿ ಒಳಗಡೆಗೆ ಸೇರಿಸ್ಬಿಟ್ರೆ ಬನೀನ್ ಒಳಗಡೆ, ಸೊ ಅದು ಪಾಕೆಟ್ ಥರ ಇರುತ್ತೆ. ನೀವು ಎಷ್ಟೇ ಬನೀನು ಇನ್ನರ್ ವೇರ್ಸ್ ಇದ್ದರೂ ಈ ರೀತಿ ಮಾಡಿಟ್ಬಿಟ್ರೆ ಈಸಿಯಾಗಿ ನಾವು ಒಂದೇ ಸಲ ಅವ್ರು ಕೇಳಿದಾಗ ತಕ್ಕೊಡೋಕ್ಕೆ ಈಸಿಯಾಗಿರುತ್ತೆ ಫ್ರೆಂಡ್ಸ್. ಬಟ್ಟೆನ ಫೋಲ್ಡ್ ಮಾಡೋ ಟಿಪ್ಸು ನಿಮ್ಗೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ನಾನು ಮಾಡೋ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ ತಿಳಿಸಿ. Thank you.